ಕರೆ ಮುಖಾಂತರ ನಾವು ರಾಷ್ಟ್ರ ಅಂದರೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ಲಕ್ಕೆ ಬಯಸ್ತೀವಿ. ಇವತ್ತಿದು ಬೀದರ್ ಬಂದ್ ಕರೆ ಅಲ್ಲ, ಇಡೀ ಭಾರತ ಬಂದ್ ಕರೆ ಅಂದ್ರೂ ತಪ್ಪಾಗಲ್ಲ. ಯಾಕಂದರೆ ನಾ ಇದು ಗಡಿ ಭಾಗದಲ್ಲಿ, ಮಹಾರಾಷ್ಟ್ರ ಮತ್ತು ತೆಲಂಗಾಣ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಈ ಬೀದರ್ ಜಿಲ್ಲೆ ಏನಿವತ್ತು ಬಂದ್ ಕರೆ ಇತ್ತು, ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡಂಗೆ ಈ ಬಂದ್ ಕರೆಯನ್ನು ಕೊಟ್ಟಿದೆ. ಇದಕ್ಕೆಲ್ಲರೂ ಸಹಕಾರ ಮಾಡಿದಂಥ ಎಲ್ಲರಿಗೆ ನನ್ನ ಆ, ಅವರಿಗೆ ಅಭಿನಂದಿಸ್ತಾ, ಮತ್ತು ಮುಂದಿನ ದಿವಸದಲ್ಲಿ ಈ ಮುಂದೆ ನಾವು ಏನು ಕಾರ್ಯ ರೂಪಿಸಬೇಕು, ಈ ಕೇಂದ್ರ ಸರ್ಕಾರ ಸಂಪುಟ ಸ- ಸ- ಸಚಿವರಿಂದ ಈ ಗೃಹ ಮಂತ್ರಿ ರಾಜೀನಾಮೆ ಕೊಡ್ತಾ ಇಲ್ಲ, ಕ್ಷಮೆ ಕೇಳ್ತಾ ಇಲ್ಲ, ಇದ್ರದ್ದು ವ್ಯವಸ್ಥೆ ಏನು ಮಾಡಬೇಕು ಅನ್ನೋದನ್ನು ನಮ್ಮ ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಮಿತಿಯಿಂದ ಮೀಟ್ ಒಂದು ಸಭೆ ಕರಿತೀವಿ. ಸಭೆ ಕರೆದು ಮುಂದಿನ ನಡೆ ನಿರ್ಣಯ ಏನು ಮಾಡಬೇಕು ಅನ್ನೋದನ್ನು ನಾವುಗಳು ನಿರ್ಣಯ ತಗೊಂಡು ಮುಂದಿನ ದಿನದಲ್ಲಿ ಕಾರ್ಯರೂಪಿಸ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಉಮೇಶ್ ಕುಮಾರ್ ಸಾರಳಿಕರ್, ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರಾಟ ಸಮಿತಿ ಅಧ್ಯಕ್ಷರು.